ಮಣಿಕಾಂತ್ ಕದ್ರಿ ಅವ್ರದ್ದು ತುಂಬಾ ಒಳ್ಳೆ ಪೆಂಟಗಾನ್ ಅಂತ ಒಂದು ಚಿತ್ರ ಬಂತು, ಒಂದು 5 ಕತೆಗಳದ್ದು ಒಂದು ಕಥಾ ಸಂಗಮ.
ಪೆಂಟಗನ್.
ಪೆಂಟಗಾನ್ ಅಲ್ಲಿ ಅದು ತುಂಬಾ ಒಳ್ಳೆ ಹಾಡು. ಕಾಯೋ ಶಿವ ಕಾಪಾಡು ಶಿವ, ನೀ ಈ ನಮ್ಮ ಬಾಳು ನಿಂದೇನೆ ಶಿವ, ತುಂಬಾ ಒಳ್ಳೆ ಹಾಡು. ಅದನ್ನ ಹಾಡಿ ಎಲ್ಲ ಆದ್ಮೇಲೆ ಯೂಟ್ಯೂಬ್ನ ರಿಲೀಸ್ ಮಾಡಿದ್ರು, first song of the movie ಅಂತ. Song was launched and released. ಇರ ಬರಾರ್ದೆಲ್ಲ ಹೆಸರಿದೆ ಅದರಲ್ಲಿ. ಗಾಯನ ಇದನ್ನ ಹಾಡಿದ ಹಾಡು ಪ್ಲೇಬ್ಯಾಕ್ ಸಿಂಗರ್ಸ್ ಹೆಸರೇ ಇಲ್ಲ.
ಅಯ್ಯಯ್ಯೋ.
ನಾನು ತರಾಟೆಗೆ ತಗೊಂಡೆ ಯಾರನ್ನ, ಆಡಿಯೋ ಕಂಪ್ನಿನ. ದೀದಿ ಮಿಸ್ ಹೋಗಯಾ ದೀದಿ, ಭೈ ಕೈಸೆ ಮಿಸ್ ಹೋಗಾ ಭೈ?
ಸಿಂಗರ್.
ಹಾ, you have the audio rights, that day you are present in the studio. ಸಾಕಷ್ಟು ವಾದ ಮಾಡಿದ್ವಿ, because ಅವನ ಜೊತೆ ವಾದ ಮಾಡಕ್ಕೆ ಅವ್ನು ಚಿಕ್ಕೋನು, ಅವ್ನಿಗೆ ಹೇಳ್ದೆ ಗಲತ್ ಹೈ ಸರ್, ದೀದಿ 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 ಮಾಫ್ ಕರ್ನಾ ದೀದಿ ಮಾಫ್ ಕರ್ನಾ, ಇಂಥವು ಮಾಡ್ತಾರೆ. ಇದೇ ಬೇರೆ ಹೊರಗಡೆಯಿಂದ ಕರೆಸಿ ಹಾಡ್ಸೋರ್ಗೆ ಫಸ್ಟ್ ಹೆಸರು ಅವ್ರಿಗೆ ಬರ್ತದೆ. ಅದು ಏನು ಇವ್ರುಗಳಿಗೆ ಇನ್ಸೆಕ್ಯೂರಿಟಿನೋ ಗೊತ್ತಿಲ್ಲ. Producers, they are very insecure.
ಕನ್ನಡದ ಪ್ರತಿಭೆಗಳಿಗೆ ಸರಿಯಾದ ಅವಕಾಶ ಅಲ್ಲ.
ಅಲ್ಲ ಅಲ್ಲ, they are insecure. ಬಳಸ್ಕೊತಾರೆ. ಸುಮಾರು ನಮ್ಮ ಹುಡುಗಿಯರೆಲ್ಲ ಚೆನ್ನಾಗಿ ಹಾಡ್ತಾರೆ. ಅನುರಾಧ ಭಟ್ ಇರ್ಬೋದು, ಇದು ಇರ್ಬೋದು, ಸುಮಾರು ಜನ ಇದ್ದಾರೆ ಚೆನ್ನಾಗಿ ಹಾಡ್ತಾರೆ. ಮಾನಸ ಹೊಳ್ಳ ಅಂತ ಮ್ಯೂಸಿಕ್ ಮಾಡ್ತಾಳೆ, very nice, I am so happy.
Yes, music director.
But ಈಗ ಕೊಡ್ತಾ ಇದ್ದಾರೆ ಅವಕಾಶ, ಟೇಕನ್ ಫಾರ್ ಗ್ರಾಂಟೆಡ್ ಅಂತ.
ಅಲ್ಲ, ಅಂದ್ರೆ ಲೀಡ್ ವೋಕಲಿಸ್ಟ್ ಕೊಡುವಷ್ಟು ಪ್ರಾಧಾನ್ಯತೆ.
ನಾನು ಸರಿ ಸರಿ ಜಗಳಾಡ್ದೆ. ಅಲ್ಲಯ್ಯ, ಯೂಟ್ಯೂಬ್ ಅಲ್ಲಿ ಹಾಡ್ ಲಾಂಚ್ ಆಗುತ್ತೆ, it is a audio launch, not a film release. Audio launch ಅಲ್ಲಿ you are not including my name, I am the singer of the song. ಅಷ್ಟು ಗ್ಲೋರಿಫೈ ಮಾಡಿದ್ದೀರಾ. ನಮ್ಮ ಮಣಿಕಾಂತ್ಗೂ ಕೇಳಿದೆ, ಏನ್ ಮಣಿಕಾಂತ್ ತಪ್ಪಾಯ್ತು ಮೇಡಮ್, ನಾನು ಅವ್ರು ಆ ಥರ ಮಾಡ್ತಾರೆ ಆ ರೀತಿ ಅಂತ ನನಗೆ ಎನ್ಸಿರ್ಲಿಲ್ಲ. ಎಲ್ಲ ಕಡೆ ನಾನು ನಿಂತು ಸ್ಕ್ರೂಟಿನಿ ಮಾಡೋದು ಕಷ್ಟ, ಅವರು ಎಲ್ಲ ಗೊತ್ತು, ಲಿಸ್ಟ್ ಕಳಿಸಿದ್ಮೇಲೂ ಹೀಗೆ ಮಾಡಿದ್ದಾರೆ ಅಂದರೆ I apologise. ಹೋಗ್ಬೇಡಪ್ಪ, ಇಂಟ್ರೆಸ್ಟೇ ಹೊಟ್ಟೋಯ್ತು ನನಗೆ. ಸಾಂಗ್ ಏನೇನೋ ಪ್ರಮೋಟ್ ಮಾಡಬೇಕು ಅಂತ ಆಸೆ ಇತ್ತು ನನಗೆ, ಹೋಗ್ಲಿ ಬಿಡು.
ಬಹುಶಃ ನಿಮ್ಗೆ ಏನಾದ್ರೂ ಈ ಥರದ ಒಂದಷ್ಟು ಬೆಳವಣಿಗೆಗಳಿಂದ ಬೇಸರ ಆಗಿ ಏನಾದ್ರು ಈಗ ದೂರ ಇದ್ದೀರಾ?
ಆ ಕ್ಷಣಕ್ಕಾಗಿರುತ್ತೆ. ಮುಂದೆ ಹೇಳಿದ್ನಲ್ಲ, I don't look back. ಅರೆ ದುನಿಯಾ ಬಡಿ ರಂಗೀನ್ high, ದುನಿಯಾ ಬಹುತ್ ಬಡಿ high, so much to learn.
ನಿಜ.
Such a colorful, such a nice life world it is. World is so beautiful and colorful. ಯಾಕೆ ಕಪ್ಪು ಜೊತೆ ಕಾಂಬಿನೇಷನ್ ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ. ಬರೀ ಕಪ್ಪೆ ಇಟ್ಕೊಂಡ್ರೂ ಚೆನ್ನಾಗಿರುತ್ತೆ, ಆ ವಿಚಾರ ಬೇರೆ. ಕಪ್ಪು ಜೊತೆ ಬೇರೆ you weave a tinge, it looks elegant. ಕಪ್ಪಿನ ಛಾಯೆಯಲ್ಲೇ ಬೇರೆ ಬಣ್ಣವನ್ನ ಪೇಂಟ್ ಮಾಡ್ತಾ ಹೋಗಿ ಅಷ್ಟೇ.